ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ನಿತ್ಯ ಜೀವನದಲ್ಲಿ ಅನೇಕ ರೀತಿಯ ತರಕಾರಿಗಳು ಸೇವನೆ ಮಾಡ್ತಾಯಿರ್ತೀವಿ. ಈ ತರಕಾರಿಗಳಿಂದ ನಮಗೆ ಬೇಕಾದ ವಿಟಮಿನ್ಸು, ಮಿನರಲ್ಸು, ಪ್ರೋಟೀನು, ಶಕ್ತಿ ಎಲ್ಲ ಸಿಗುತ್ತೆ. ಅಂತಹದ್ರಲ್ಲಿ ಒಂದು ಈ ಬೀಟ್ರೂಟ್ ಅಂತ. ಈ ಬೀಟ್ರೂಟ್ ಇದೇನಪ್ಪ ಅಂದರೆ ನಾನಾ ರೀತಿಯ ಬೆನಿಫಿಟ್ಸನ್ನು ಕೊಡೋ ಶಕ್ತಿ ಇದಕ್ಕಿದೆ. ಮೊದಲನೇದಾಗಿ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಜಾಸ್ತಿ ಇರ್ತದೆ, ಆಂಟಿ ಕ್ಯಾನ್ಸರ್ ಇದು, ಆಂಟಿ ಇನ್ಫ್ಲಮೇಷನ್ನು, ಲೋ BP ಅಂದರೆ BPನ ಕಡಿಮೆ ಮಾಡ್ತದೆ, ಹಾರ್ಟಿಗೆ ಭಾರಿ ಒಳ್ಳೆಯದು, ಹಾರ್ಟ್ ಡಿಸೀಸ್ ಕಡಿಮೆ ಮಾಡ್ತದೆ. ಮತ್ತು ಡೈಜೆಸ್ಟಿವ್ ಸಿಸ್ಟಮ್ ಇಂಪ್ರೂವ್ ಮಾಡ್ತದೆ, ಬ್ರೈನ್ಗೂ ಹಾರ್ಟ್ಗೂ ಮತ್ತು ಗುಡ್ ಸ್ಕಿನ್ನು. ಇದರಲ್ಲಿ ಫ್ಯಾಟಿ ಲಿವರನ್ನು ಕಡಿಮೆ ಮಾಡ್ತದೆ. ಈ ಮೇಲ್ ಆ್ಯಂಡ್ ಫೀಮೇಲಿಗೆ ಬೆನಿಫಿಟ್ ಭಾಳ ಜಾಸ್ತಿ ಇದೆ ಇದು. ಮತ್ತು ಐಸ್ಗೆ, ಹೇರ್ಗೆ ಇಂತಹ ಶಕ್ತಿಯುಳ್ಳ ಈ ಬೀಟ್ರೂಟನ್ನು ನಾವು ಸೇವನೆ ಮಾಡೋದ್ರಿಂದ ಅವೆಲ್ಲ ನಮ್ಗೆ ಸಿಗ್ತದೆ. ಪ್ರತಿಯೊಂದು ಬ್ಲಡ್ ಇಂಪ್ರೂವ್ ಆಗುತ್ತೆ, ಬ್ಲಡ್ ಕ್ಲೀನ್ ಆಗುತ್ತೆ, ಮತ್ತು ಸ್ಕಿನ್ ಗ್ಲೋ ಮಾಡ್ತದೆ. ಹೇರ್ಸ್ಗೆ ನಾನಾ ರೀತಿಯ ನಮಗೆ ಇದು ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಆದ್ದರಿಂದ ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ಸೇವನೆ ಮಾಡಬೇಕು. ಯಾವಾಗ ಸೇವನೆ ಮಾಡ್ತಾ ಬರ್ತೀವೋ ನಮಗೆ ಅಷ್ಟೇ ಒಳ್ಳೆಯದಾಗುತ್ತೆ. ಇದರಿಂದ ಯಾವುದೇ ತೊಂದರೆ ಇಲ್ಲ. ಆದರೆ ಆದಷ್ಟು ಸಾವಯವ ಕೃಷಿಯಲ್ಲಿ ಬೆಳೆದಿರ್ತಕ್ಕಂತಹ ಬೀಟ್ರೂಟನ್ನು ಸೇವನೆ ಮಾಡೋದು ಭಾರಿ ಒಳ್ಳೆಯದು. ಈ ರಾಸಾಯನಿಕ ಮದ್ದುಗಳು ಇವೆಲ್ಲ ಹಾಕಿ ಇಂಥವೆಲ್ಲ ಸೇವನೆ ಮಾಡಿದ್ರೆ ಏನಾಗುತ್ತೆ ಅಂದರೆ ನಮ್ಮ ದೇಹಕ್ಕೆ ನಾನಾ ರೀತಿಯ ತೊಂದರೆಗಳಾಗುತ್ತೆ. ಆರ್ಗಾನಿಕಲ್ಲಿ ಬೆಳೆದಿರಬೇಕು ಅಂತಹದನ್ನು ನಾವು ಸೇವನೆ ಮಾಡಬೇಕು. ಯಾಕಂದರೆ ಈಗಿನ ಕಾಲದಲ್ಲಿ ನಾನಾ ರೀತಿಯ ಅತಿ ಹೆಚ್ಚು ರಾಸಾಯನಿಕ ಹಾಕಿ ಗ್ರೋ ಮಾಡ್ತಾರೆ. ಆ ಗ್ರೋ ಮಾಡೋದನ್ನು ನಾವು ಸೇವನೆ ಮಾಡಿದಾಗ ನಮಗೆ ನಾನಾ ರೀತಿಯ ತೊಂದರೆಗಳಾಗ್ತವೆ. ಸ್ನೇಹಿತರೆ, ನಮ್ಮ ಒಂದು ಪ್ರಕೃತಿ ಸಿಕ್ಕುವಂಥ ಈ ಜ್ಯೂಸ್ ಮುಖಾಂತರ ಸೇವನೆ ಮಾಡ್ಬೋದು, ಮತ್ತು ಇದನ್ನು ಪಲ್ಯವಾಗಿ ಸೇವನೆ ಮಾಡ್ಬೋದು. ನಾನಾ ರೀತಿಯಲ್ಲಿ ಎಲ್ಲ ತ್ಯಾಜ್ಯಗಳಲ್ಲೂ ಸಹ ಇದು ಮಾಡ್ಕೋಬೋದು ಇದನ್ನು. ಇಂತಹ ಒಂದು ಈ ವಸ್ತುಗಳನ್ನು ಅಡಕವಾಗಿದ್ದರಿಂದ ಇದು ಸೇವನೆ ಮಾಡೋದು ನಮಗೆ ಭಾರಿ ಒಳ್ಳೆಯದಾಗುತ್ತೆ. ಪ್ರತಿಯೊಬ್ಬರು ವಾರಕ್ಕೆ ಒಂದು ಸರ್ತಿ ಎರಡು ಸರ್ತಿ ಸೇವನೆ ಮಾಡೋದು ಭಾರಿ ಒಳ್ಳೆಯದು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಎಲ್ಲ ರೀತಿಯ ಅಂಗಡಿಗಳಲ್ಲಿ ಸಿಗುತ್ತೆ ಇದು. ನಮಸ್ಕಾರ ಸ್ನೇಹಿತರೆ.